ಕೃಷ್ಣಂ ವಂದೇ ಜಗದ್ಗುರುಂ. ನನ್ನ ಪರಮಪೂಜ್ಯ ಗುರುಗಳಾದ ಶ್ರೀ ಶ್ರೀ ಬಿಂದುಮಾಧವ ಶರ್ಮಾ ಸ್ವಾಮೀಜಿಗಳು ಯಾವಾಗಲೂ ಒಂದು ತತ್ವಪದವನ್ನು ಹಾಡುತ್ತಿದ್ದರು. ದೇಹವೇ ನಾನೆಂಬ ಮೋಹವ ತೋರಿದೆ ಆಹಾ ಮಾಯೆಯೇ, ಊಹಿಸಲಿ ನಿನ್ನ ಸಾಹಸಗಳವಲ್ಲ ಆಹಾ ಮಾಯೆಯೇ. ನಾನೇ ದೇಹ ಎನ್ನುವ ಅಹಂಭಾವ ಮತ್ತು ಮೋಹ ಇರುವ ತನಕ ಪರಮಾತ್ಮನ ಧ್ಯಾನ ಆಗುವುದಿಲ್ಲ. ಇದಕ್ಕೆ ಕಾಗಭುಷುಂಡಿಯ ಈ ಕಥೆಯೇ ಸಾಕ್ಷಿ. ಮುನಿಗಳ ಶಾಪದಿಂದ ಚಾಂಡಾಲ ಪಕ್ಷಿಯಾದ ಕಾಗೆಯ ಶರೀರವನ್ನು ಪಡೆದ ಕಾಗಭುಷುಂಡಿ ಅದೇ ಶರೀರದಲ್ಲಿ ರಾಮನ ಸೇವೆಯನ್ನು ಈಗಲೂ ಮಾಡುತ್ತಾ ಇದ್ದಾರೆ. ತಮ್ಮ ಇಚ್ಛಾನುಸಾರವಾಗಿ ಯಾವುದೇ ದೇಹವನ್ನು ಪಡೆಯುವ ವರವನ್ನು ಪಡೆದ ಕಾಗಭುಷುಂಡಿ ಕಾಗೆಯ ದೇಹದಲ್ಲಿಯೇ ಇದ್ದುಕೊಂಡು ಪರಮಾತ್ಮನ ಸೇವೆ, ಜಪ, ತಪ, ಧ್ಯಾನವನ್ನು ಮಾಡುತ್ತಾ ಇದ್ದಾರೆ. ದೇಹವೆಂದರೆ ನಾನೇ ಎನ್ನುವ ಮಾಯೆಯ ಪರದೆಯನ್ನು ಕಳಚುವ ಕಾಗಭುಷುಂಡಿಯ ಪರಮ ಪಾವನ ಚರಿತ್ರೆಯನ್ನು ಇಂದಿನ ವಿಡಿಯೋದಲ್ಲಿ ಕೇಳಿ ತಿಳಿಯೋಣ. ಕಾಗಭುಷುಂಡಿಯ ಕಥೆಯನ್ನು ಗರುಡ ಮತ್ತು ಕಾಗಭುಷುಂಡಿಯ ಸಂವಾದದ ರೂಪದಲ್ಲಿ ಹಿಂದಿನ ಭಾಗಗಳಲ್ಲಿ ಕೇಳುತ್ತಾ ಬಂದಿದ್ದೇವೆ. ಈ ಭಾಗದಲ್ಲಿ ಕಾಗಭುಷುಂಡಿಯವರು ಮುನಿಗಳ ಶಾಪದಿಂದ ಕಾಗೆಯ ಜನ್ಮವನ್ನು ಏಕೆ ಪಡೆದರು ಎಂಬುದನ್ನು ತಿಳಿಯೋಣ. ಹೇ ಹರಿವಾಹನ, ಶಿವನ ಆಶೀರ್ವಾದದಂತೆ ನಾನು ಯಾವ ಶರೀರವನ್ನು ಧರಿಸಿದರೂ ಕೂಡ ಅದನ್ನು ಯಾವುದೇ ಪರಿಶ್ರಮವಿಲ್ಲದೆ ಸುಖಪೂರ್ವಕವಾಗಿ ತ್ಯಾಗ ಮಾಡುತ್ತಿದ್ದೆ. ಮನುಷ್ಯ ಹೇಗೆ ತನ್ನ ಹಳೆ ವಸ್ತ್ರವನ್ನು ತ್ಯಾಗ ಮಾಡುತ್ತಾನೋ ಮತ್ತು ಹೊಸದನ್ನು ಧರಿಸುತ್ತಾನೋ ಅದೇ ರೀತಿ ನನ್ನ ಜನ್ಮವು ಕಳೆಯುತ್ತಿತ್ತು. ಭಗವಂತ ಶಂಕರ ವೇದದ ಮರ್ಯಾದೆಯ ರಕ್ಷಣೆಯನ್ನು ಮಾಡಿದರು. ನಾನೂ ಕೂಡ ಯಾವುದೇ ಕ್ಲೇಶವನ್ನು ಅನುಭವಿಸಲಿಲ್ಲ. ಹೇ ಪಕ್ಷಿರಾಜ, ನಾನು ಅನೇಕ ಶರೀರಗಳನ್ನು ಧರಿಸಿದೆ. ಆದರೆ ಪ್ರತಿ ಜನ್ಮದಲ್ಲೂ ಕೂಡ ನನ್ನ ಹಿಂದಿನ ಜ್ಞಾನ ನಾಶವಾಗಲಿಲ್ಲ. ಪಶುಪಕ್ಷಿ, ದೇವತೆ, ಮನುಷ್ಯರು ಈ ಮೂರು ಪ್ರಕಾರದ ಯೋನಿಯಲ್ಲಿ ಎಷ್ಟೇ ಶರೀರವನ್ನು ಧರಿಸಿದರೂ ಕೂಡ ಎಲ್ಲ ಜನ್ಮದಲ್ಲೂ ರಾಮನ ಭಜನೆಯನ್ನು ಬಿಡದೇ ಮಾಡುತ್ತಿದ್ದೆ. ಆದರೆ ಒಂದು ನೋವು ಮಾತ್ರ ನನ್ನಲ್ಲಿ ಹಾಗೆಯೇ ಉಳಿದಿತ್ತು. ಗುರುಗಳ ಕೋಮಲ ಸುಶೀಲ ಸ್ವಭಾವವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಅಂತಹ ಸುಶೀಲ ಕೋಮಲ ಸ್ವಭಾವದ ದಯಾಳು ಗುರುವಿನ ಅಪಮಾನವನ್ನು ಮಾಡಿದೆನಲ್ಲ ಎಂಬ ದುಃಖವು ನನ್ನ ಎಲ್ಲ ಜನ್ಮದಲ್ಲಿಯೂ ಹಾಗೆಯೇ ಉಳಿದಿತ್ತು. ಕೊನೆಯದಾಗಿ ಬ್ರಾಹ್ಮಣನಾಗಿ ಅಂತಿಮ ಶರೀರವನ್ನು ಪಡೆದೆ. ಇಂತಹ ಜನ್ಮವು ಪುರಾಣ ಮತ್ತು ವೇದ ದೇವತೆಗಳಿಗೂ ದುರ್ಲಭ ಎಂದು ಹೇಳಲಾಗುತ್ತದೆ. ಬ್ರಾಹ್ಮಣ ಜನ್ಮದಲ್ಲಿ ಬಾಲಕರ ಜೊತೆ ಸೇರಿ ಆಟವಾಡುವಾಗ ಶ್ರೀ ರಘುನಾಥನ ಎಲ್ಲ ಬಾಲಲೀಲೆಗಳನ್ನು ನಾನೂ ಮಾಡುತ್ತಿದ್ದೆ.
ಯುವಕನಾದ ನಂತರ ನನ್ನ ತಂದೆ ನನಗೆ ವಿದ್ಯೆಯನ್ನು ನೀಡಲು ಪ್ರಾರಂಭಿಸಿದರು. ನಾನು ಆ ವಿದ್ಯೆಯನ್ನು ತಿಳಿಯುತ್ತಿದ್ದೆ, ಕೇಳುತ್ತಿದ್ದೆ ಮತ್ತು ವಿಚಾರ ಮಾಡುತ್ತಿದ್ದೆ. ಆದರೆ ವಿದ್ಯೆ ನನಗೆ ರುಚಿಸುತ್ತಿರಲಿಲ್ಲ. ನನ್ನ ಮನಸ್ಸಿನಿಂದ ಎಲ್ಲ ವಾಸನೆಗಳೂ ಓಡಿಹೋಗಿತ್ತು. ಕೇವಲ ಶ್ರೀರಾಮನ ಚರಣಗಳಲ್ಲಿ ಮನಸ್ಸು ತೊಡಗಿತ್ತು. ಹೇ ಗರುಡ, ಕೇಳಿ, ಕಾಮಧೇನುವನ್ನು ಬಿಟ್ಟು ಗಾರ್ಧಬ ಸೇವೆಯನ್ನು ಯಾರು ಮಾಡುತ್ತಾರೆ? ರಾಮನ ಪ್ರೇಮದಲ್ಲಿ ಮಗ್ನನಾದ ನನಗೆ ಯಾವುದೂ ಸುಂದರ ಎನಿಸುತ್ತಿರಲಿಲ್ಲ. ತಂದೆಯವರು ನನಗೆ ವಿದ್ಯೆಯನ್ನು ನೀಡುವಲ್ಲಿ ಸೋತರು. ನನ್ನ ಮಾತಾಪಿತರ ಮರಣದ ನಂತರ ಭಕ್ತರ ರಕ್ಷಣೆಗೋಸ್ಕರ ಕಾಡಿಗೆ ತೆರಳಿ ರಾಮನ ಭಜನೆಯನ್ನು ಮಾಡಲು ಪ್ರಾರಂಭಿಸಿದೆ. ಕಾಡಿನಲ್ಲಿ ಸಿಗುವ ಮುನೀಶ್ವರರ ಆಶ್ರಮಕ್ಕೆ ಹೋಗಿ ಅವರ ಚರಣಗಳಿಗೆ ನಮಿಸುತ್ತಿದ್ದೆ. ಆ ಮುನಿಗಳಲ್ಲಿ ಶ್ರೀರಾಮನ ಗುಣಗಳ ಕಥೆಯನ್ನು ಕೇಳುತ್ತಿದ್ದೆ. ಅವರು ಕಥೆಯನ್ನು ಹೇಳುತ್ತಿದ್ದರು. ನಾನು ಕಥೆಯನ್ನು ಕೇಳಿ ಹರ್ಷಿತನಾಗುತ್ತಿದ್ದೆ. ಈ ರೀತಿ ನಾನು ಸದಾ ಸರ್ವದಾ ಶ್ರೀಹರಿಯ ಗುಣಗಾನವನ್ನು ಕೇಳುತ್ತಾ ತಿರುಗುತ್ತಿದ್ದೆ. ಶಿವನ ಕೃಪೆಯಿಂದ ನಾನು ಎಲ್ಲಿ ಬೇಕಾದರೂ ಹೋಗಬಲ್ಲವನಾಗಿದ್ದೆ. ಪುತ್ರ, ಧನ ಮತ್ತು ಸನ್ಮಾನ ಎಂಬ ಮೂರು ಪ್ರಕಾರದ ಆಳವಾದ ಪ್ರಬಲ ವಾಸನೆಯೂ ಹೊರಟು ಹೋಯಿತು. ಶ್ರೀರಾಮನ ಚರಣ ಕಮಲದ ದರ್ಶನದಿಂದ ನನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು ಎನ್ನುವ ಅತ್ಯಂತ ಪ್ರಬಲ ಲಾಲಸೆ ಮಾತ್ರ ನನ್ನಲ್ಲಿ ಅಧಿಕವಾಯಿತು. ಯಾವ ಮುನಿಗಳಲ್ಲಿ ಕೇಳಿದರೂ ಕೂಡ ಈಶ್ವರ ಸರ್ವವ್ಯಾಪಿ ಎನ್ನುತ್ತಿದ್ದರು. ಅವರ ಈ ನಿರ್ಗುಣ ಮತ ನನಗೆ ರುಚಿಸುತ್ತಿರಲಿಲ್ಲ. ಹೃದಯದಲ್ಲಿ ಸಗುಣ ಬ್ರಹ್ಮನ ಬಗ್ಗೆ ಪ್ರೀತಿ ಹೆಚ್ಚುತ್ತಿತ್ತು. ನನ್ನ ಗುರುಗಳ ವಚನಗಳ ಸ್ಮರಣೆಯನ್ನು ಮಾಡಿ ನನ್ನ ಮನಸ್ಸು ಶ್ರೀರಾಮನ ಚರಣಗಳಲ್ಲಿ ನೆಲೆಸಿತು. ನನ್ನಲ್ಲಿ ಕ್ಷಣ ಕ್ಷಣವೂ ನವನವೀನವಾದ ಪ್ರೇಮವು ಶ್ರೀ ರಘುನಾಥನ ಮೇಲೆ ಹೆಚ್ಚಾಗುತ್ತಾ ಹೋಯಿತು. ಆತನ ಸ್ತುತಿಯನ್ನು ಮಾಡುತ್ತಾ ತಿರುಗಾಡುತ್ತಿದ್ದೆ. ಹೀಗೇ ತಿರುಗುತ್ತಾ ಸುಮೇರು ಪರ್ವತದ ಶಿಖರದಲ್ಲಿ ದೊಡ್ಡ ವೃಕ್ಷದ ನೆರಳಿನಲ್ಲಿ ಲೋಮೇಶ ಮಹರ್ಷಿಗಳು ಕುಳಿತಿರುವುದನ್ನು ಕಂಡೆ. ಅವರನ್ನು ನೋಡಿ ನಾನು ಅವರ ಚರಣಗಳಿಗೆ ನಮಿಸಿದೆ. ಅತ್ಯಂತ ದೀನ ವಚನವನ್ನು ಹೇಳಿದೆ. ಹೇ ಪಕ್ಷಿರಾಜ, ನನ್ನ ಅತ್ಯಂತ ನಮ್ರ ಮತ್ತು ಕೋಮಲ ವಚನವನ್ನು ಕೇಳಿ ಕೃಪಾಳು ಮುನಿ ನನ್ನನ್ನು ಆದರದಿಂದ ಕೇಳಿದರು, ಹೇ ಬ್ರಾಹ್ಮಣ, ನೀವು ಯಾವ ಕೆಲಸದಿಂದ ಇಲ್ಲಿಗೆ ಬಂದಿದ್ದೀರಿ? ಆಗ ನಾನು ಹೇಳಿದೆ, ಹೇ ಕೃಪಾನಿಧಿ, ನೀವು ಸರ್ವಜ್ಞರು ಮತ್ತು ಜ್ಞಾನಿಗಳು. ಹೇ ಭಗವನ್, ನನಗೆ ಸಗುಣ ಬ್ರಹ್ಮನ ಆರಾಧನೆಯ ವಿಧಿಯನ್ನು ಹೇಳಿರಿ.
ಆಗ ಆ ಮುನೀಶ್ವರರು ಶ್ರೀ ರಘುನಾಥನ ಗುಣಗಳ ಕೆಲವು ಕಥೆಗಳನ್ನು ಆದರದಿಂದ ಹೇಳಿದರು. ಬ್ರಹ್ಮಜ್ಞಾನ ಪರಾಯಣರಾದ ವಿಜ್ಞಾನವಂತ ಮುನಿಗಳು ನನ್ನನ್ನು ಪರಮ ಅಧಿಕಾರಿ ಎಂದು ತಿಳಿದು ಬ್ರಹ್ಮನ ಉಪದೇಶವನ್ನು ಮಾಡತೊಡಗಿದರು. ರಾಮ ಅಜನ್ಮ, ಅಂದರೆ ಆತನಿಗೆ ಜನ್ಮವಿಲ್ಲ, ಅದ್ವೈತ, ನಿರ್ಗುಣ ಮತ್ತು ಹೃದಯದ ಸ್ವಾಮಿ, ಅಂದರೆ ಅಂತರ್ಯಾಮಿ. ಆತನನ್ನು ಯಾವುದೇ ಬುದ್ಧಿಯ ಮೂಲಕ ಅಳೆಯಲು ಸಾಧ್ಯವಿಲ್ಲ. ಶ್ರೀರಾಮ ವಿಚಾರರಹಿತ, ನಾಮರಹಿತ, ರೂಪರಹಿತ, ಅನುಭವದಿಂದ ತಿಳಿಯಲು ಯೋಗ್ಯವಾದವನು, ಅಖಂಡ ಮತ್ತು ಉಪಮಾರಹಿತ. ಆತ ಮನಸ್ಸು ಮತ್ತು ಇಂದ್ರಿಯಗಳನ್ನು ಮೀರಿದವನು, ನಿರ್ಮಲ, ವಿನಾಶರಹಿತ, ನಿರ್ವಿಕಾರ, ಸೀಮಾರಹಿತ ಮತ್ತು ಸುಖದ ರಾಶಿಯಾಗಿದ್ದಾನೆ. ಅದು ನೀನೇ, ಅಂದರೆ ತತ್ವಮಸಿ ಎಂದು ವೇದಗಳು ಹೇಳುತ್ತವೆ. ನೀರು ಮತ್ತು ನೀರಿನ ಅಲೆಗಳ ರೀತಿ ಶ್ರೀರಾಮ ಮತ್ತು ನಿನಗೂ ಯಾವುದೇ ಭೇದವಿಲ್ಲ. ಈ ರೀತಿ ಲೋಮೇಶ ಮುನಿಗಳು ನನಗೆ ಅನೇಕ ಪ್ರಕಾರವಾಗಿ ತಿಳಿಸಿ ಹೇಳಿದರು. ಆದರೆ ನಿರ್ಗುಣ ಮತವು ನನ್ನ ಹೃದಯದಲ್ಲಿ ನೆಲೆಸಲಿಲ್ಲ. ನಾನು ಮುನಿಗಳ ಚರಣಗಳಿಗೆ ನಮಸ್ಕರಿಸಿ ಹೇಳಿದೆ, ಹೇ ಮುನೇಶ್ವರ, ನನಗೆ ಸಗುಣ ಬ್ರಹ್ಮನ ಉಪಾಸನೆಯನ್ನು ಹೇಳಿ. ನನ್ನ ಮನಸ್ಸು ರಾಮಭಕ್ತಿ ರೂಪದ ಜಲದಲ್ಲಿ ಮೀನಿನಂತೆ ಆಗಿದೆ, ಅದರಲ್ಲೇ ರಮಿಸುತ್ತಿದ್ದೇನೆ. ಹೇ ಮುನೇಶ್ವರ, ಇಂತಹ ಸ್ಥಿತಿಯಲ್ಲಿ ನಾನು ಅದರಿಂದ ಹೇಗೆ ಬೇರೆಯಾಗಬಲ್ಲೆ? ನನ್ನ ರಘುನಾಥನನ್ನು ನನ್ನ ಈ ಕಣ್ಣುಗಳಿಂದ ನೋಡುವಂತಹ ಉಪಾಯವನ್ನು ಕೃಪೆ ಮಾಡಿ ನನಗೆ ಹೇಳಿ. ಕಣ್ಣು ತುಂಬಿಕೊಂಡು ಅಯೋಧ್ಯನಾಥನ ದರ್ಶನವನ್ನು ಮಾಡುತ್ತೇನೆ. ನಂತರ ನಿರ್ಗುಣದ ಉಪದೇಶವನ್ನು ಕೇಳುತ್ತೇನೆ. ಆದರೆ ಮುನಿಗಳು ಮತ್ತೆ ಮತ್ತೆ ಅನುಪಮವಾದ ಹರಿಕಥೆಯನ್ನು ಹೇಳಿ ಸಗುಣ ಮತದ ಖಂಡನೆಯನ್ನು ಮಾಡಿ ನಿರ್ಗುಣದ ನಿರೂಪಣೆಯನ್ನು ಮಾಡಿದರು. ಆಗ ನಾನು ನಿರ್ಗುಣ ಮತವನ್ನು ಅಲ್ಲಗಳೆದು ಬಹಳ ಹಠ ಮಾಡಿ ಸಗುಣದ ನಿರೂಪಣೆಯನ್ನು ಮಾಡಲು ಪ್ರಾರಂಭಿಸಿದೆ. ನಾನು ಉತ್ತರ ಪ್ರತ್ಯುತ್ತರವನ್ನು ನೀಡಿದೆ. ಇದರಿಂದ ಮುನಿಯ ಶರೀರದಲ್ಲಿ ಕ್ರೋಧದ ಚಿಹ್ನೆ ಉತ್ಪನ್ನವಾಯಿತು. ಹೇ ಪ್ರಭು, ಕೇಳಿ, ಬಹಳ ಅವಮಾನ ಮಾಡಿದಾಗ ಜ್ಞಾನಿಗಳ ಹೃದಯದಲ್ಲೂ ಕೂಡ ಕ್ರೋಧ ಉತ್ಪನ್ನವಾಗುತ್ತದೆ. ಚಂದನದ ಕೊರಡನ್ನು ಅಧಿಕವಾಗಿ ಉಜ್ಜಿದರೂ ಕೂಡ ಅದರಿಂದ ಅಗ್ನಿ ಹೇಗೆ ಉತ್ಪನ್ನವಾಗುತ್ತದೆಯೋ ಅದೇ ರೀತಿ ಸಂತರ ಹೃದಯವೂ ಕೂಡ. ಮುನಿಗಳು ಮತ್ತೆ ಮತ್ತೆ ಕ್ರೋಧದಿಂದ ಜ್ಞಾನದ ನಿರೂಪಣೆಯನ್ನು ಮಾಡಿದರು. ನಾನು ಮನಸ್ಸಿನಲ್ಲಿ ಅನೇಕ ಪ್ರಕಾರದ ಅನುಮಾನ ಪಡಲು ಪ್ರಾರಂಭಿಸಿದೆ. ದ್ವೈತ ಬುದ್ಧಿ ಇಲ್ಲದೆ ಕ್ರೋಧ ಹೇಗೆ ಉಂಟಾಗುತ್ತದೆ? ಮತ್ತು ಅಜ್ಞಾನವಿಲ್ಲದೆ ಯಾವ ದ್ವೈತ ಬುದ್ಧಿ ಇರಲು ಸಾಧ್ಯ? ಮಾಯೆಯ ಪ್ರಭಾವದಿಂದ ಜೀವಿಸುತ್ತಿರುವ ನಿರ್ಜೀವ ಜೀವಿಯು ದೇವರಿಗೆ ಸಮಾನವಾಗಬಹುದೇ? ಎಲ್ಲರ ಹಿತವನ್ನು ಬಯಸುವುದರಿಂದ ದುಃಖ ಉಂಟಾಗುವುದೇ? ಯಾರ ಬಳಿ ಪಾರಸಮಣಿ ಇರುವುದೋ ಅವರಿಗೆ ದಾರಿದ್ರ್ಯ ಇರುತ್ತದೆಯೇ?
ಬೇರೆಯವರಿಗೆ ದ್ರೋಹ ಮಾಡುವವರು ನಿರ್ಭೀತರಾಗಿ ಇರಲು ಸಾಧ್ಯವೇ? ಕಾಮಿಯಾದವನು ಕಳಂಕರಹಿತನಾಗಲು ಸಾಧ್ಯವೇ? ಬ್ರಾಹ್ಮಣನಿಗೆ ಕೆಟ್ಟದ್ದನ್ನು ಮಾಡುವವನ ವಂಶವು ಉಳಿಯುತ್ತದೆಯೇ? ಆತ್ಮಜ್ಞಾನವಾದ ಮೇಲೆ ಆಸಕ್ತಿಪೂರ್ವಕವಾಗಿ ಕರ್ಮ ಮಾಡಲಾದೀತೆ? ದುಷ್ಟರ ಸಂಘದಿಂದ ಸದ್ಬುದ್ಧಿ ಉಂಟಾಗುವುದೇ? ಪರಸ್ತ್ರೀಗಾಮಿಯಾದವನು ಉತ್ತಮ ಗತಿಯನ್ನು ಪಡೆಯಬಲ್ಲನೇ? ಪರಮಾತ್ಮನನ್ನು ತಿಳಿದವನು ಜನ್ಮ ಮರಣದ ಚಕ್ರದಲ್ಲಿ ಬೀಳುತ್ತಾನೆಯೇ? ದೇವರನ್ನು ನಿಂದಿಸುವವರು ಎಂದಿಗೂ ಸಂತೋಷವಾಗಿರಲು ಸಾಧ್ಯವೇ? ನೀತಿ ತಿಳಿಯದೆ ರಾಜ್ಯ ಇರಬಹುದೇ? ಶ್ರೀಹರಿಯ ಚರಿತ್ರೆಯನ್ನು ವರ್ಣಿಸದ ಮೇಲೆ ಪಾಪಗಳು ಉಳಿಯಬಲ್ಲದೇ? ಪುಣ್ಯವಿಲ್ಲದೆ ಪವಿತ್ರವಾದ ಯಶಸ್ಸು ಸಿಗಬಲ್ಲದೆ? ಪಾಪ ಮಾಡದೆ ಅಪವಾದವನ್ನು ಪಡೆಯಲು ಸಾಧ್ಯವೇ? ಯಾರ ಮಹಿಮೆಯನ್ನು ವೇದ, ಸಂತರು ಮತ್ತು ಪುರಾಣಗಳು ಹಾಡುತ್ತವೋ ಅಂತಹ ಹರಿಭಕ್ತಿಯ ಸಮಾನವಾದ ಇನ್ನೊಂದು ಲಾಭ ಎಲ್ಲಾದರೂ ಉಂಟೆ? ಮನುಷ್ಯನ ದೇಹವನ್ನು ಪಡೆದ ನಂತರ ಶ್ರೀರಾಮನನ್ನು ಪೂಜಿಸದೇ ಇರುವಂತಹ ಹಾನಿ ಜಗತ್ತಿನಲ್ಲಿ ಬೇರೆ ಏನಾದರೂ ಇದೆಯೇ? ಚಾಡಿ ಹರಟೆ ಮಾತಿಗಿಂತ ಸಮಾನವಾದ ಯಾವುದಾದರೂ ಪಾಪವಿದೆಯೇ? ಹೇ ಗರುಡ, ದಯೆಗಿಂತ ಸಮಾನವಾದ ಧರ್ಮವಿದೆಯೇ? ಈ ರೀತಿ ಅಗಣಿತವಾದ ಯುಕ್ತಿಗಳನ್ನು ಮನಸ್ಸಿನಲ್ಲಿ ವಿಚಾರ ಮಾಡುತ್ತಿದ್ದೆನೇ ಹೊರತು ಆದರದಿಂದ ಮುನಿಗಳ ಉಪದೇಶವನ್ನು ಕೇಳುತ್ತಿರಲಿಲ್ಲ. ನಾನು ಮತ್ತೆ ಮತ್ತೆ ಸಗುಣದ ಪಕ್ಷವನ್ನೇ ಎತ್ತಿ ಹಿಡಿದೆ. ಆಗ ಮುನಿಗಳು ಕ್ರೋಧಯುಕ್ತರಾಗಿ ಹೇಳಿದರು, ಅರೇ ಮೂಢ, ನಾನು ನಿನಗೆ ಸರ್ವೋತ್ತಮ ಜ್ಞಾನವನ್ನು ನೀಡುತ್ತಿದ್ದೇನೆ. ಆದರೂ ನೀನು ಉತ್ತರಕ್ಕೆ ಪ್ರತ್ಯುತ್ತರವನ್ನು ನೀಡುತ್ತಿದ್ದೀಯ. ನನ್ನ ಸತ್ಯವಚನವನ್ನು ನಂಬುತ್ತಿಲ್ಲ. ಕಾಗೆಯ ರೀತಿ ಎಲ್ಲರಿಗೂ ಹೆದರುತ್ತೀಯ. ಅರೇ ಮೂರ್ಖ, ನಿನ್ನ ಹೃದಯದಲ್ಲಿ ನಿನ್ನ ವಾದದ ಬಗ್ಗೆ ಭಾರೀ ಹಠವಿದೆ. ಆದ್ದರಿಂದ ನೀನು ಶೀಘ್ರವಾಗಿ ಚಂಡಾಲ ಪಕ್ಷಿಯಾದ ಕಾಗೆಯಾಗು ಎಂದು ಶಾಪವನ್ನಿತ್ತರು. ಋಷಿಗಳ ಶಾಪವನ್ನು ನಾನು ಸಂತೋಷದಿಂದ ಸ್ವೀಕರಿಸಿದೆ. ಅದರಿಂದ ನನಗೆ ಭಯವೂ ಆಗಲಿಲ್ಲ, ದೀನತೆಯೂ ಉಂಟಾಗಲಿಲ್ಲ. ಋಷಿಗಳ ಶಾಪದಿಂದ ನಾನು ತಕ್ಷಣವೇ ಕಾಗೆಯಾದೆ. ಆ ಮುನಿಗಳ ಕಾಲಿಗೆ ನಮಸ್ಕರಿಸಿ ರಘುಕುಲ ಶಿರೋಮಣಿ ಶ್ರೀರಾಮನ ಸ್ಮರಣೆಯನ್ನು ಮಾಡಿ ನಾನು ಅತ್ಯಂತ ಹರ್ಷಿತನಾಗಿ ಹಾರಿಹೋದೆ. ಈ ಪ್ರಸಂಗವನ್ನು ಹೇಳುತ್ತಾ ಶಿವ ಉಮೆಗೆ ಹೇಳುತ್ತಾನೆ, ಹೇ ಉಮಾ, ಯಾರು ಶ್ರೀರಾಮನ ಚರಣಗಳ ಪ್ರೇಮಿಯಾಗಿರುತ್ತಾರೋ, ಕಾಮ ಅಭಿಮಾನ ಕ್ರೋಧರಹಿತರಾಗಿರುತ್ತಾರೋ ಅವರು ಇಡೀ ಪ್ರಪಂಚವು ತನ್ನ ಪ್ರಭುವಿನಿಂದ ಆವರಿಸಿರುವುದನ್ನು ನೋಡುತ್ತಾರೆ. ಅಂದ ಮೇಲೆ ಈ ಪ್ರಪಂಚದಲ್ಲಿ ಅವರಿಗೆ ವೈರಿಗಳು ಯಾರು?
ಕಾಗಭುಷುಂಡಿ ಪಕ್ಷಿರಾಜನಿಗೆ ಹೇಳಿದರು, ಹೇ ಗರುಡ, ಕೇಳಿ, ಇದರಲ್ಲಿ ಋಷಿಯ ಯಾವ ದೋಷವೂ ಇರಲಿಲ್ಲ. ರಘುವಂಶದ ವಿಭೂಷಣನಾದ ಶ್ರೀರಾಮಚಂದ್ರನೇ ಎಲ್ಲರ ಹೃದಯವನ್ನು ಪ್ರೇರೇಪಿಸುತ್ತಾನೆ. ಕೃಪಾಸಾಗರನಾದ ಪ್ರಭು ಮುನಿಗಳ ಬುದ್ಧಿಯನ್ನು ಮರೆಸಿ ನನ್ನ ಪ್ರೇಮದ ಪರೀಕ್ಷೆಯನ್ನು ಮಾಡಿದರು. ಮನಸ್ಸು, ವಚನ ಮತ್ತು ಕರ್ಮಗಳಿಂದ ನನ್ನನ್ನು ತನ್ನ ದಾಸನಾಗಿ ಮಾಡಿಕೊಂಡ ಮೇಲೆ ಪ್ರಭು ಶ್ರೀರಾಮ ಮತ್ತೆ ಮುನಿಗಳ ಬುದ್ಧಿಯನ್ನು ತಿರುಗಿಸಿದರು. ಮುನಿಗಳು ನನ್ನ ಧೈರ್ಯ, ಅಕ್ರೋಧ, ವಿನಯ ಮುಂತಾದ ಮಹಾನ್ ಪುರುಷ ರೀತಿಯ ಸ್ವಭಾವ ಮತ್ತು ಶ್ರೀರಾಮನ ಚರಣಗಳಲ್ಲಿ ವಿಶೇಷ ನಂಬಿಕೆ ಇರುವುದನ್ನು ನೋಡಿದರು. ಮುನಿಗಳು ಬಹಳ ದುಃಖದಿಂದ ಪಶ್ಚಾತ್ತಾಪವನ್ನು ಪಟ್ಟು ನನ್ನನ್ನು ಆದರಪೂರ್ವಕವಾಗಿ ಕರೆದರು. ಅನೇಕ ಪ್ರಕಾರದಿಂದ ನನ್ನ ಮನಸ್ಸನ್ನು ಸಂತೋಷಪಡಿಸಿದರು. ಅತ್ಯಂತ ಹರ್ಷಿತರಾಗಿ ನನಗೆ ರಾಮ ಮಂತ್ರವನ್ನು ನೀಡಿದರು. ಕೃಪಾನಿಧಾನರಾದ ಮುನಿಗಳು ನನಗೆ ಬಾಲರೂಪಿಯಾದ ಶ್ರೀರಾಮನ ಧ್ಯಾನದ ವಿಧಿಯನ್ನು ಹೇಳಿದರು. ಸುಂದರ ಮತ್ತು ಸುಖವನ್ನು ನೀಡುವ ಆ ಧ್ಯಾನ ನನಗೆ ಬಹಳ ಇಷ್ಟವಾಯಿತು. ಆ ಧ್ಯಾನವನ್ನು ನಾನು ನಿಮಗೆ ಮೊದಲೇ ತಿಳಿಸಿದ್ದೇನೆ. ಮುನಿಗಳು ಸ್ವಲ್ಪ ಸಮಯದ ತನಕ ನನ್ನನ್ನು ಅವರ ಬಳಿ ಇಟ್ಟುಕೊಂಡರು. ರಾಮಚರಿತ ಮಾನಸದ ವರ್ಣನೆಯನ್ನು ಮಾಡಿದರು. ಆದರಪೂರ್ವಕವಾಗಿ ಕಥೆಯನ್ನು ಹೇಳಿ ಮುನಿಗಳು ಸುಂದರವಾದ ವಚನವನ್ನು ಹೇಳಿದರು. ಹೇ ಭಗವನ್, ಈ ಸುಂದರ ಮತ್ತು ಗುಪ್ತವಾದ ರಾಮಚರಿತ ಮಾನಸವನ್ನು ನಾನು ಶಿವನ ಕೃಪೆಯಿಂದ ಪಡೆದಿದ್ದೆ. ನಿನ್ನನ್ನು ಶ್ರೀರಾಮನ ನಿಜ ಭಕ್ತನೆಂದು ತಿಳಿದೆ. ಆದ್ದರಿಂದಲೇ ನಾನು ನಿನಗೆ ರಾಮಚರಿತ ಮಾನಸದ ಇಡೀ ಚರಿತ್ರೆಯನ್ನು ವಿಸ್ತಾರಪೂರ್ವಕವಾಗಿ ಹೇಳಿದೆ. ಹೇ ಭಗವನ್, ಯಾರ ಹೃದಯದಲ್ಲಿ ಶ್ರೀರಾಮನ ಭಕ್ತಿ ಇಲ್ಲವೋ ಅವರಿಗೆ ಎಂದಿಗೂ ಈ ಕಥೆಯನ್ನು ಹೇಳಬಾರದು ಎಂದು ಮುನಿಗಳು ನನಗೆ ಬಹಳ ಪ್ರಕಾರವಾಗಿ ತಿಳಿ ಹೇಳಿದರು. ನಾನು ಪ್ರೇಮಪೂರ್ವಕವಾಗಿ ಮುನಿಗಳ ಚರಣಗಳಿಗೆ ತಲೆಬಾಗಿ ನಮಿಸಿದೆ. ಮುನೀಶ್ವರರು ತಮ್ಮ ಕರಕಮಲಗಳಿಂದ ನನ್ನ ತಲೆಯನ್ನು ಸ್ಪರ್ಶಿಸಿ ಹರ್ಷಿತರಾಗಿ ಆಶೀರ್ವಾದವನ್ನು ಮಾಡಿದರು. ಈಗ ನನ್ನ ಕೃಪೆಯಿಂದ ನಿನ್ನ ಹೃದಯದಲ್ಲಿ ಸದಾ ಅಗಾಧವಾದ ರಾಮಭಕ್ತಿ ನೆಲೆಸುವುದು. ನೀನು ಸದಾ ಶ್ರೀರಾಮನ ಪ್ರಿಯನಾಗು. ಇಚ್ಛಾನುಸಾರವಾಗಿ ರೂಪಧಾರಣೆ ಮಾಡುವಲ್ಲಿ ಸಮರ್ಥನಾಗು. ಇಚ್ಛಾಮರಣಿಯಾಗು ಮತ್ತು ಜ್ಞಾನ ವೈರಾಗ್ಯದ ಭಂಡಾರನಾಗು. ಇಷ್ಟೇ ಅಲ್ಲ, ಶ್ರೀ ಭಗವಂತನ ಸ್ಮರಣೆ ಮಾಡಿ ನೀನು ಯಾವ ಆಶ್ರಮದಲ್ಲಿ ನಿವಾಸ ಮಾಡುತ್ತೀಯೋ ಅಲ್ಲಿಂದ ಒಂದು ಯೋಜನೆಯ ದೂರದ ತನಕವೂ ಅವಿದ್ಯೆ ಅಂದರೆ ಮಾಯೆ ಮತ್ತು ಮೋಹ ವ್ಯಾಪಿಸುವುದಿಲ್ಲ. ಕಾಲ, ಕರ್ಮ, ಗುಣ, ದೋಷ ಮತ್ತು ಸ್ವಭಾವದಿಂದ ಉತ್ಪನ್ನವಾಗುವ ಯಾವುದೇ ದುಃಖವೂ ಕೂಡ ನಿನ್ನನ್ನು ವ್ಯಾಪಿಸುವುದಿಲ್ಲ. ಅನೇಕ ಪ್ರಕಾರವಾದ ಸುಂದರವಾದ ಶ್ರೀರಾಮನ ರಹಸ್ಯಗಳು ಇತಿಹಾಸ ಮತ್ತು ಪುರಾಣಗಳಲ್ಲಿ ಗುಪ್ತವಾಗಿ ಪ್ರಕಟಿಸಲ್ಪಟ್ಟಿದೆ.
ಅವೆಲ್ಲವನ್ನೂ ಪರಿಶ್ರಮವಿಲ್ಲದೆ ತಿಳಿಯಬಲ್ಲವನಾಗುತ್ತೀಯ. ಶ್ರೀರಾಮನ ಚರಣಗಳಲ್ಲಿ ನಿನಗೆ ನಿತ್ಯ ನೂತನ ಪ್ರೇಮ ಉಂಟಾಗಲಿ. ನಿನ್ನ ಮನಸ್ಸಿನಲ್ಲಿ ನೀನು ಏನನ್ನು ಇಚ್ಛಿಸುತ್ತೀಯೋ ಶ್ರೀಹರಿಯ ಕೃಪೆಯಿಂದ ಅದರ ಪೂರ್ತಿಯಾಗಲಿ ಎಂದು ಆಶೀರ್ವಾದವನ್ನು ನೀಡಿದರು. ಹೇ ಧೀರಬುದ್ಧಿಯ ಗರುಡ, ಕೇಳಿ. ಮುನಿಯ ಆಶೀರ್ವಾದವನ್ನು ಕೇಳಿ ಆಕಾಶದಲ್ಲಿ ಗಂಭೀರವಾದ ಬ್ರಹ್ಮವಾಣಿಯಾಯಿತು. ಹೇ ಜ್ಞಾನಿ ಮುನಿ, ನಿನ್ನ ವಚನ ಸತ್ಯವಾಗಲಿ. ಈತ ಕರ್ಮ, ಮನಸ್ಸು ಮತ್ತು ವಚನದಿಂದ ನನ್ನ ಭಕ್ತನಾಗಿದ್ದಾನೆ. ಆ ಆಕಾಶವಾಣಿಯನ್ನು ಕೇಳಿ ನನಗೆ ಬಹಳ ಹರ್ಷವಾಯಿತು. ನಾನು ಪ್ರೇಮದಲ್ಲಿ ಮಗ್ನನಾದೆ. ನನ್ನ ಸಂದೇಹವೆಲ್ಲ ದೂರವಾಯಿತು. ಗುರುಗಳಲ್ಲಿ ವಿನಂತಿಯನ್ನು ಮಾಡಿ ಅವರ ಆಜ್ಞೆಯನ್ನು ಪಡೆದು ಚರಣ ಕಮಲಗಳಿಗೆ ವಂದಿಸಿ ಹರ್ಷಚಿತ್ತನಾಗಿ ನನ್ನ ಈ ಆಶ್ರಮಕ್ಕೆ ಬಂದೆ. ಪ್ರಭು ಶ್ರೀರಾಮನ ಕೃಪೆಯಿಂದ ನಾನು ದುರ್ಲಭವಾದ ವರವನ್ನು ಪಡೆದೆ. ಹೇ ಪಕ್ಷಿರಾಜ, ನಾನು ಇಲ್ಲಿ ವಾಸಿಸುತ್ತಾ ಇಪ್ಪತ್ತೇಳು ಕಲ್ಪಗಳು ಕಳೆದವು. ನಾನಿಲ್ಲಿ ಸದಾ ಶ್ರೀ ರಘುನಾಥನ ಗುಣಗಳ ಗಾನವನ್ನು ಮಾಡುತ್ತೇನೆ. ಪಕ್ಷಿಗಳು ಆದರಪೂರ್ವಕವಾಗಿ ಕೇಳುತ್ತವೆ. ಅಯೋಧ್ಯಾಪುರಿಯಲ್ಲಿ ಶ್ರೀ ರಘುವೀರ ಭಕ್ತರ ಹಿತಕ್ಕಾಗಿ ಯಾವಾಗಲೆಲ್ಲ ಜನ್ಮ ತಾಳುತ್ತಾರೋ ಆಗೆಲ್ಲ ನಾನೂ ಹೋಗಿ ಶ್ರೀರಾಮನ ನಗರಿಯಲ್ಲಿ ಇರುತ್ತೇನೆ. ಪ್ರಭುವಿನ ಬಾಲ್ಯ ಲೀಲೆಯನ್ನು ನೋಡಿ ಸುಖವನ್ನು ಪಡೆಯುತ್ತೇನೆ. ಪ್ರಭುವಿನ ಬಾಲ್ಯ ರೂಪವನ್ನು ಹೃದಯದಲ್ಲಿ ಇಟ್ಟುಕೊಂಡು ನನ್ನ ಆಶ್ರಮಕ್ಕೆ ಬರುತ್ತೇನೆ. ನನಗೆ ನನ್ನ ಈ ಕಾಗೆಯ ಶರೀರ ಅತಿ ಪ್ರಿಯವಾದದ್ದು. ಏಕೆಂದರೆ ಈ ಶರೀರದಿಂದಲೇ ಶ್ರೀರಾಮನ ಚರಣಗಳಲ್ಲಿ ಪ್ರೇಮ ಪ್ರಾಪ್ತಿಯಾಯಿತು. ಈ ಶರೀರದಿಂದಲೇ ನನ್ನ ಪ್ರಭುವಿನ ದರ್ಶನವನ್ನು ಪಡೆದೆ. ಈ ಶರೀರದಿಂದಲೇ ನನ್ನ ಎಲ್ಲ ಸಂದೇಹವೂ ಹೋಯಿತು. ನಾನು ಹಠವಾದಿಯಾಗಿ ಭಕ್ತಿಯ ಪಕ್ಷದಲ್ಲಿ ಅಚಲವಾಗಿದ್ದೆ. ಆದ್ದರಿಂದಲೇ ಮಹರ್ಷ ಲೋಮೇಶ ಮುನಿಗಳು ನನಗೆ ಶಾಪವನ್ನಿತ್ತರು. ಆ ಶಾಪದಿಂದಲೇ ನಾನು ಮುನಿಗಳಿಗೂ ದುರ್ಲಭವಾದ ವರಗಳನ್ನು ಪಡೆದೆ. ಹೇ ಗರುಡ, ಭಜನೆಯ ಪ್ರತಾಪವನ್ನು ನೋಡಿ. ಯಾರು ಭಕ್ತಿಯ ಮಹಿಮೆಯನ್ನು ತಿಳಿದೂ ಕೂಡ ಅದನ್ನು ಬಿಟ್ಟು ಕೇವಲ ಜ್ಞಾನಕ್ಕೋಸ್ಕರವಾಗಿ ಶ್ರಮ ಸಾಧನೆಯನ್ನು ಮಾಡುವರೋ ಅಂತಹ ಮೂರ್ಖರು ತಮ್ಮ ಮನೆಯಲ್ಲಿ ನಿಂತಿರುವ ಕಾಮಧೇನುವನ್ನು ಬಿಟ್ಟು ಹಾಲಿಗೋಸ್ಕರ ಎಕ್ಕದ ಮರವನ್ನು ಹುಡುಕುತ್ತಾ ತಿರುಗುತ್ತಾರೆ. ಹೇ ಪಕ್ಷಿರಾಜ, ಕೇಳಿ. ಯಾರು ಶ್ರೀಹರಿಯ ಭಕ್ತಿಯನ್ನು ಬಿಟ್ಟು ಬೇರೆ ಉಪಾಯಗಳಿಂದ ಸುಖವನ್ನು ಇಚ್ಛಿಸುತ್ತಾರೋ ಅಂತಹ ಮೂರ್ಖ ಮತ್ತು ಅಭಾಗ್ಯರು ಹಡಗಿನ ಸಹಾಯವಿಲ್ಲದೆ ಮಹಾಸಮುದ್ರವನ್ನು ದಾಟಲು ಪ್ರಯತ್ನಿಸಿದಂತೆ ಆಗುತ್ತದೆ. ಕಾಗಭುಷುಂಡಿಯ ಈ ಮಾತನ್ನು ಕೇಳಿ ಗರುಡ ಹರ್ಷಿತನಾಗಿ ಕೋಮಲವಾಣಿಯಿಂದ ಹೇಳಿದನು.
ನಿಮ್ಮ ಪ್ರಸಾದದಿಂದ ನನ್ನ ಹೃದಯದಲ್ಲಿ ಈಗ ಸಂದೇಹ, ಶೋಕ, ಮೋಹ ಏನೂ ಉಳಿದಿಲ್ಲ. ನಾನು ನಿಮ್ಮ ಕೃಪೆಯಿಂದ ಶ್ರೀರಾಮಚಂದ್ರನ ಪವಿತ್ರ ಗುಣಸಮೂಹಗಳನ್ನು ಕೇಳಿ ಶಾಂತಿಯನ್ನು ಪಡೆದೆ ಎಂದು ಕಾಗಭುಷುಂಡಿಗೆ ವಂದಿಸಿದನು ಗರುಡ. ಚಾಂಡಾಲ ಪಕ್ಷಿಯಾದ ಕಾಗೆಯ ದೇಹವನ್ನು ಪಡೆದರೂ ಕೂಡ ದೇಹದ ಮೇಲೆ ಅಹಂಭಾವವಿಲ್ಲದೆ, ದೇಹದ ಮೇಲೆ ವ್ಯಾಮೋಹವಿಲ್ಲದೆ ಶ್ರೀರಾಮನ ಸೇವೆಯನ್ನು ಮಾಡುತ್ತಾ ಬಂದಿರುವ ಕಾಗಭುಷುಂಡಿಯ ಜೀವನವೇ ಅತ್ಯಂತ ಧನ್ಯ. ಶ್ರೀರಾಮ ಜಯ ರಾಮ ಜಯ ಜೈ ರಾಮ, ಜೈ ಜೈ ಗುರುದೇವ ದತ್ತ.